ಗೀತಾಗೆ ಹೊಸ ಹೊಸ ಸೀರೆಗಳನ್ನ ಉಟ್ಕೊಳ್ಬೇಕು ಅಂತ ಆಸೆ. ದೊಡ್ಡ ಮನೆ ಬೇಕು, ಕಾರು ಬೇಕು, ತುಂಬಾ ಆಭರಣ ಬೇಕು ಅಂತ ಆಸೆ. ಅವೆಲ್ಲವನ್ನ ಅವಳು ಗಂಡ ಭೀಮನ ಹತ್ರ ಹೇಳ್ಕೊಳ್ತಾ ಇರ್ತಾಳೆ. ಆದರೆ ಗಂಡ ಭೀಮನಿಗೆ ಅಷ್ಟೆಲ್ಲ ಕೊಡಿಸುವಷ್ಟು ಹಣ ಇರಲಿಲ್ಲ. ಅಲ್ಲ, ಹೊಸ ಒಡವೆ ಬೇಕು ಅಂತೀಯಲ್ಲ, ಈಗ ಚಿನ್ನದ ರೇಟ್ ಎಷ್ಟು ಅಂತ ಗೊತ್ತಾ? ಅಷ್ಟೊಂದು ಹಣ ನನ್ನ ಹತ್ರ ಇಲ್ಲ ಕಣೇ.
ಅಲ್ಲ ರೀ, ತುಂಬಾ ದಿನದಿಂದ ಚಿನ್ನ ತೆಕೊಳ್ಳೋಣ ಅಂತ ಕಾಯ್ತಾ ಇದ್ದೀನಿ. ಒಂದು ವರ್ಷದ ಹಿಂದೆ ಚಿನ್ನದ ರೇಟ್ ತುಂಬಾ ಕಮ್ಮಿ ಇತ್ತು, ಆಗಲೇ ತೆಕೋಬೇಕಿತ್ತು. ನೀವು ಏನೂ ಕೊಡಿಸಲ್ಲ.
ತಗೊಳ್ಳೋದು ಬೇಡ ಅಂತ ಹೇಳಿಲ್ಲ, ಆದರೆ ಹಣ ತುಂಬಾ ಕಡಿಮೆ ಇದೆ, ಬಜೆಟ್ ಟೈಟ್ ಇದೆ. ಒಟ್ಟಿಗೆ ಹಣ ಕೂಡಿಸ್ಕೊಂಡು ಆಮೇಲೆ ತಗೊಳ್ಳೋಣ. ಹೀಗೆ ಭೀಮಾ ಹಾಗೂ ಗೀತಾಳ ಜೀವನ ಸಾಧಾರಣವಾಗಿ ಸಾಗ್ತಾ ಇತ್ತು. ಒಂದು ದಿನ,
ರೀ, ಮಾಯಾ ಬಜಾರ್ ಅಂತ ಅಂಗಡಿ ಆಗಿದೆ, ಹೊಸ ಅಂಗಡಿ ಅಂತೆ. ಅಲ್ಲಿ ಒಳ್ಳೊಳ್ಳೆ ಸೀರೆ ಮಾರ್ತಾ ಇದ್ದಾರೆ, ಬನ್ನಿ ಹೋಗೋಣ.
ಹ್ಮ್ ಸರಿ ನಡಿ ಹೋಗೋಣ. ಆದರೆ ತುಂಬಾ ಬೆಲೆಯ ಸೀರೆ ತಗೊಳ್ಳೋದು ಬೇಡ ಆಯ್ತಾ? ಸ್ವಲ್ಪ ಕಮ್ಮಿ ರೇಟದು ನೋಡು, ಒಂದೇ ಒಂದು ಸೀರೆ ಸಾಕು, ಓಕೆನಾ? ಮಾಯಾ ಬಜಾರ್ನಲ್ಲಿ ಎಲ್ಲಿ ನೋಡಿದ್ರೂ ಸೀರೆಗಳ ರಾಶಿ. ಗೀತಾಗೆ ಯಾವ ಸೀರೆ ತಗೊಳ್ಳೋದು ಅಂತ ಗೊಂದಲ ಆಗ್ಬಿಡ್ತು. ಭೀಮನಿಗೆ ಕಾದು ಕಾದು ಸಾಕಾಯ್ತು. ಆ ಅಂಗಡಿಯ ಮೂಲೆಯಲ್ಲಿ ಒಂದು ಸೀರೆ ಬಿದ್ದಿತ್ತು. ಅದನ್ನ ಯಾರೂ ತಗೊಳ್ತಾ ಇರ್ಲಿಲ್ಲ. ಭೀಮ ಅದನ್ನ ನೋಡಿದ. ಗೀತಾ, ಅಲ್ಲಿ ನೋಡು, ಒಂದು ಸೀರೆ ಕೆಳಕ್ಕೆ ಬಿದ್ದುಬಿಟ್ಟಿದೆ, ಅದು ಚೆನ್ನಾಗಿದ್ಯಾ?
ವಾವ್, ಹೌದು, ನಂಗೆ ಇದೇ ಸೀರೆ ಬೇಕಿತ್ತು, ಬಹಳ ಚೆನ್ನಾಗಿದೆ ರೀ.
ಹೀಗೆ ಗೀತಾ ಆ ಸೀರೆಯನ್ನ ತಗೋತಾಳೆ. ಅದು ಹಳೆ ಸೀರೆಯಾಗಿದ್ರಿಂದ ಅದಕ್ಕೆ ಹೆಚ್ಚು ಬೆಲೆ ಇರಲಿಲ್ಲ. ಅದನ್ನ ಯಾರೂ ತಗೊಳ್ತಾ ಇರಲಿಲ್ಲ. ಆದರೆ ಗೀತಾಗೆ ಮಾತ್ರ ಆ ಸೀರೆ ಇಷ್ಟ ಆಯಿತು. ಮನೆಗೆ ಬಂದ ನಂತರ ಹೊಸ ಸೀರೆನ ಗೀತಾ ಉಟ್ಕೊಂಡು ನೋಡ್ತಾಳೆ. ಹಾ, ಚೆನ್ನಾಗಿದೆ ಕಣೆ ಸೀರೆ.
ಹೌದು ರೀ, ಅಂತೂ ಎಷ್ಟೋ ದಿನ ಆದ್ಮೇಲೆ ಸೀರೆ ಕೊಡಿಸಿದ್ರಲ್ಲ, ತುಂಬಾ thanks. ಮುಂದೆ ಯಾವಾಗಾದ್ರೂ ನಾವು ಒಂದು ಕಾರು ತಗೋಬೇಕು.
ಆ ವೇಳೆ ಅಲ್ಲಿ ಒಂದು ಕಾರ್ನ ಶಬ್ದ ಕೇಳಿಸುತ್ತೆ. ಭೀಮಾ ಮತ್ತು ಗೀತಾ ಮನೆಯಿಂದ ಹೊರಗೆ ಬಂದು ನೋಡಿದಾಗ ಅಚ್ಚರಿ ಕಾದಿತ್ತು. ಯಾಕಂದ್ರೆ ಅಲ್ಲಿ ಒಂದು ಕಾರ್ ನಿಂತಿತ್ತು. ಅರೆ, ಈ ಕಾರ್ನಲ್ಲಿ ಯಾರೂ ಇಲ್ಲ, ಈ ಕಾರ್ ಇಲ್ಲಿಗೆ ಹೇಗೆ ಬಂತು?
ಹೌದು ರೀ, ನಾನು ಕಾರ್ ಬಗ್ಗೆ ಹೇಳಿದಕ್ಕೆ ಕಾರೇ ಬಂದ್ಬಿಡ್ತು. ಇನ್ನು ಒಂದು ಲಕ್ಷ ರೂಪಾಯಿ ಅಂತ ಹೇಳಿದ್ರೆ ಅದು ಬಂದ್ಬಿಡ್ತೇನೋ.
ಹೌದು, ನೀನೇನು ದೊಡ್ಡ ಜಾದು ಮಾಡೋಳ, ಹೇಳಿದ್ದೆಲ್ಲ ಬರೋಕೆ. ಆ ವೇಳೆಗೆ ಅಲ್ಲಿ ಒಂದು ಲಕ್ಷ ರೂಪಾಯಿ ಬಂದು ಬಿತ್ತು.
ಅಯ್ಯೋ, ಏನ್ರಿ ಇದು? ನಾನು ಹೇಳಿದ್ದೆಲ್ಲ ನಿಜ ಆಗ್ತಾ ಇದೆ. ಅಂದ್ರೆ ಈ ಸೀರೆಯಲ್ಲಿ ಏನೋ ಜಾದು ಇದೆ ಕಣ್ರಿ. ನೋಡಿ, ನಾನು ಏನು ಬಯಸ್ತೀನೋ ಅದೆಲ್ಲ ಬರ್ತಾ ಇದೆ.
ಹಾ ಹಾ ಹೌದು ಕಣೆ, ನೀನು ಹೇಳಿದ್ದು ನಿಜ. ಇದು ಸಾಮಾನ್ಯ ಸೀರೆ ಅಲ್ಲ. ಹೀಗೆ ಭೀಮಾ ಮತ್ತು ಗೀತಾ ತಮಗೆ ಬೇಕಾಗಿದ್ದನ್ನ ಸೀರೆಯ ಮೂಲಕ ತರಿಸ್ಕೊಂಡು ದೊಡ್ಡ ಶ್ರೀಮಂತರಾದ್ರು. ಒಂದು ದಿನ ಅಲ್ಲಿಗೆ ಒಬ್ಬ ಮಾಂತ್ರಿಕ ಬಂದ. ಅಂತೂ ನಾನು ಸರಿಯಾದ ಸ್ಥಳಕ್ಕೆ ಬಂದಿದ್ದೀನಿ. ಹೇ ಮಾಂತ್ರಿಕ ಸೀರೆ, ಇಷ್ಟು ವರ್ಷ ನನ್ನ ಕೈಗೆ ಸಿಗದೆ ಕಾಡಿಸ್ತಾ ಇದ್ದೆ ಅಲ್ಲ, ಇವತ್ತು ಸಿಕ್ಕಾಕೊಂಡೆ. ಏ ಸೀರೆ, ಇನ್ನು ನಾನು ನಿನ್ನ ಬಿಡಲ್ಲ. ಆ ಮಾಂತ್ರಿಕ ಭೀಮ ಇಲ್ಲದ ಸಮಯದಲ್ಲಿ ಮನೆಯ ಬಳಿಗೆ ಬಂದ. ಭವತಿ ಭಿಕ್ಷಾಂ ದೇಹಿ.
ಇರಪ್ಪ, ಅನ್ನ ಸಾಂಬಾರಿದೆ, ತರ್ತೀನಿ.
ಅಮ್ಮ, ನಂಗೆ ಅನ್ನ ಸಾಂಬಾರು ಕೊಡಿ, ಆದರೆ ಒಂದು ಷರತ್ತು ಇದೆ. ನಂಗೆ ಮನೆಯಿಂದ ಹೊರಗೆ ನಿಲ್ಲಿಸಿ ಊಟ ಕೊಡಬಾರದು, ಮನೆಯ ಒಳಗೆ ಕರಿಬೇಕು.
ಸರಿಪಾ, ಬಾ, ಒಳಗಡೆನೆ ಊಟ ಕೊಡ್ತೀನಿ.
ಹೀಗೆ ಗೀತಾ ಮನೆಯ ಒಳಗೆ ಕರೀತಾ ಇದ್ರೆ ಮಾಂತ್ರಿಕ ತನ್ನ ಜಾದೂವನ್ನ ಪ್ರಯೋಗ ಮಾಡಿ ಗೀತಾ ಪ್ರಜ್ಞೆ ತಪ್ಪುವ ಹಾಗೆ ಮಾಡ್ತಾನೆ. ನಂತರ ಮಾಂತ್ರಿಕ ಸೀರೆಯನ್ನ ಕದ್ದುಕೊಂಡು ಅಲ್ಲಿಂದ ಓಡಿ ಹೋಗ್ತಾನೆ.
ಛೇ, ಏನ್ರಿ ಮಾಡೋದು ಇವಾಗ? ಈ ಸೀರೆ ಮೇಲೆ ನಾನು ಪ್ರಾಣನೇ ಇಟ್ಕೊಂಡಿದ್ದೆ. ಅಷ್ಟು ಇಷ್ಟಪಟ್ಟು ಈ ಸೀರೆನ ತಕೊಂಡಿದ್ದೆ. ಅಂತ ಸೀರೆನ ಭಿಕ್ಷುಕ ಕದ್ಕೊಂಡು ಹೋದ. ಹಾ, ಅವನು ಭಿಕ್ಷುಕ ಅಲ್ಲ, ಅವನು ಒಬ್ಬ ಮಾಂತ್ರಿಕ. ಆ ಸೀರೆ ನಂಗೆ ವಾಪಸ್ ಬೇಕು. ಏನಾದ್ರೂ ಆಗ್ಲಿ ಆ ಸೀರೆನ ವಾಪಸ್ ತರೋಣ ಬನ್ನಿ.
ಗೀತಾ, ನೀನೇನೂ ಹೆದರ್ಬೇಡ. ದಾರಿಯಲ್ಲಿ ಬರುವಾಗ ನಾನು ಆ ಮಾಂತ್ರಿಕನ ನೋಡ್ದೆ. ಅವನು ಕಾಡಿನ ಕಡೆಗೆ ಓಡ್ತಾ ಇದ್ದ. ನಾವಿಬ್ರು ಈಗ ಅಲ್ಲಿಗೆ ಹೋಗೋಣ. ಹೀಗೆ ಗೀತಾ ಮತ್ತು ಭೀಮಾ ಇಬ್ಬರು ಕಾಡಿನ ಕಡೆಗೆ ನಡೆದ್ರು. ಕಾಡಿನಲ್ಲಿ ಮಾಂತ್ರಿಕ ದುಷ್ಟಶಕ್ತಿಗಳಿಗೆ ಪೂಜೆ ಮಾಡ್ತಾ ಇದ್ದ. ಏ ಮಾಂತ್ರಿಕ ಸೀರೆ, ಇನ್ನು ನಿನ್ನ ಆಟ ನಡೆಯಲ್ಲ. ಈ ಪೂಜೆ ಮುಗಿದ ಕೂಡ್ಲೇ ನಿನ್ನ ಎಲ್ಲ ಶಕ್ತಿ ನನಗೆ ಸೇರುತ್ತೆ. ನಿನ್ನ ಸಂಪೂರ್ಣ ಶಕ್ತಿಯನ್ನ ನಾನು ಪಡೆದುಕೊಂಡು ಇಡೀ ಜಗತ್ತನ್ನ ಆಳ್ತೀನಿ. ನಾನು ಯಾರನ್ನ ಬೇಕಾದರೂ ಸರ್ವನಾಶ ಮಾಡ್ತೀನಿ, ಯಾರನ್ನ ಬೇಕಾದರೂ ಸೃಷ್ಟಿ ಮಾಡ್ತೀನಿ. <laughs>
ಏನ್ರಿ ಇದು? ನಮ್ಮ ಮಾಂತ್ರಿಕ ಸೀರೆನ ಕದ್ದು ಈ ಮಾಂತ್ರಿಕ ಇಡೀ ಜಗತ್ತನ್ನೇ ಸರ್ವನಾಶ ಮಾಡಕ್ಕೆ ನೋಡ್ತಾ ಇದ್ದಾನೆ.
ಹೌದು ಕಣೆ, ಇವನೊಬ್ಬ ಕಳ್ಳನ್ ಮಗ. ನೀನೇನು ಹೆದರಬೇಡ, ನೀನೂ ಇಲ್ಲೇ ಇರು. ಇವೆಲ್ಲಕ್ಕೂ ನಾನು ಅಂತ್ಯ ಕಾಣಿಸ್ತೀನಿ. ಓಂ ಹೀಂ ಹೂಂ ಖೂಂ ಚಾ ಶೇ ದುಷ್ಟಶಕ್ತಿ ಆವಾಹಯಾಮಿ. ಓಂ ಹೀಂ ಹೂಂ ಖೂಂ ಚಾ ಶೇ ದುಷ್ಟಶಕ್ತಿ ಆವಾಹಯಾಮಿ. ಮಾಂತ್ರಿಕ ಸೀರೆಯ ಎಲ್ಲ ಶಕ್ತಿ ನನಗೆ ಬಂತು, ನನಗೆ ಬಂತು. <laughs> ಕೂಡಲೇ ಅಲ್ಲಿಗೆ ಬಂದ ಭೀಮ ಆ ಸೀರೆಯನ್ನ ತಗೊಂಡು ಅಲ್ಲಿನ ಹೋಮಕುಂಡಕ್ಕೆ ಹಾಕಿಬಿಟ್ಟ. ಓ, ಏನೋ ಮಾಡ್ಬಿಟ್ಟೆ ನೀನು, ನಿನ್ನನ್ನು ನಾನು ಬಿಡಲ್ಲ. ಮಾಂತ್ರಿಕ ತನ್ನ ಶಕ್ತಿಯನ್ನ ಪ್ರಯೋಗ ಮಾಡಬೇಕು ಅನ್ನುವಷ್ಟರಲ್ಲಿ ಮಾಂತ್ರಿಕ ಸೀರೆ ಬೆಂಕಿಯಲ್ಲಿ ಬೆಂದು ಹೋಗಿತ್ತು. ಇದರಿಂದಾಗಿ ಮಾಂತ್ರಿಕ ಕೂಡ ಬೆಂಕಿಯಲ್ಲಿ ಸುಟ್ಟು ಹೋದ.
ಹಬ್ಬ ಸಾಕು ರೀ, ಯಾವ ಮಾಂತ್ರಿಕ ಸೀರೆನೂ ನಮ್ಗೆ ಬೇಡ. ನಮ್ಮಷ್ಟಕ್ಕೆ ನಾವು ಕಷ್ಟಪಟ್ಟು ದುಡಿದು ತಿನ್ನೋಣ.
ಹೌದು ಕಣೆ, ಮಾಂತ್ರಿಕ ಸೀರೆ ಹೋದ್ರೆ ಹೋಗ್ಲಿ, ಇದರಿಂದ ನಮ್ಮ ಸಂಪತ್ತೆಲ್ಲ ಹೋಯ್ತು. ಆದರೂ ಇರ್ಲಿ ಬಿಡು, ನಾವು ಕಷ್ಟಪಟ್ಟು ದುಡಿಯೋಣ, ಶ್ರಮ ಪಡೋಣ.